ಕೋಟಿ ಸೋಲಾರ್ ಅಳವಡಿಸುವ ಯೋಜನೆಗೆ ಎಂಎಲ್ಸಿ ಎಸ್ ರುದ್ರೇಗೌಡ ಅವರು ಚಾಲನೆಯನ್ನ ನೀಡಿದರು. ಎಸ್ಎಸ್ ಏಜೆನ್ಸಿಯಿಂದ ಟಾಟಾ ಪವರ್ ಸೋಲಾರ್ನಿಂದ ಹೊಸ ಯೋಜನೆಯನ್ನ ಇದು ಜಾರಿಗೆ ತರಲಾಗ್ತಾ ಇದೆ. ಸೋಲಾರ್ ಅಳವಡಿಕೆಗೆ ಕೇಂದ್ರ ಸರ್ಕಾರವು ಕೂಡ ಅನುದಾನ ನೀಡಲಿದೆ. ಭೂಮಿಯ ತಾಪಮಾನ ಹೆಚ್ಚಾಗ್ತಾ ಇರೋದ್ರಿಂದ ಸೋಲಾರ್ನಂತ ಉಪಕರಣ ಅಳವಡಿಸಿ ಯೋಜನೆಯನ್ನ ಮಾಡಲಾಗಿದೆ. ಮೂರು ಕಿಲೋ ವ್ಯಾಟ್ಗೆ ಎಪ್ಪತ್ತೆಂಟು ಸಾವಿರ ಸಹಾಯಧನ ನಿಗದಿ ಮಾಡಲಾಗಿದೆ. ದೇವರಾಜ್ ಅರಸ್ ರಸ್ತೆಯ ಕ್ಲಾಕ್ ಇನ್ ಹೋಟೆಲ್ನಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಎಲ್ಲರೂ ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳುವಂತೆ ಕೇಳಿಕೊಂಡ್ರು. ಎರಡು ಲಕ್ಷದವರೆಗೆ ಸಾಲ ಸೌಲಭ್ಯವನ್ನ ಕೂಡ ಮಾಡಿಕೊಡ್ಲಾಗುವುದು ಅಂತ ಸಂಸ್ಥೆಯವರು ಮಾಹಿತಿಯನ್ನ ನೀಡಿದ್ರು.
ಆಗುತ್ತೆ. ಕುಮಾರಿ ಕೀರ್ತನ ಅವರು ಬರಬೇಕು.
ಸಿಂಧ ಪಾಲಿನ ಕಲರಣ ನಿನ್ನಲುಮೆ ನೋಟದ ಎನ್ನ.
ಎಲ್ರಿಗೂ ಸೋಲಾರ್ ಪ್ರಿಯರಿಗೆ ನಮಸ್ಕಾರ. ಸಂದರ್ಭ ಇದು. ಇದು ನಮ್ಮ ಎಸ್ ಎಸ್ ಏಜೆನ್ಸಿ ಎರಡು ಸಾವಿರದ ಮೂರರಲ್ಲಿ ಬ್ಯಾಂಕಿನ ಸಹಾಯ, ಬ್ಯಾಂಕು ಎಷ್ಟು ಪ್ರಮಾಣದಲ್ಲಿ ನಮ್ಮನ್ನು ಒಂದು ವ್ಯವಸ್ಥೆಗೆ ಬರಬೇಕಂತ ಹೇಳಿದ್ರೆ
ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಇದೆ ಅಂತ ಕೂಡಲೇ ಕಾರ್ಯಕ್ರಮದ ಪ್ರಾರ್ಥನೆಯೊಂದಿಗೆ ಕಾಲೇಜುಗಳು, ಹಾಸ್ಟೆಲ್ಗಳು ಏನಾದ್ರೂ ಒಂದು ಫಾಲ್ಟ್ ಇದೆ ಅಂತ ಕೂಡಲೇ.
ಕೇಂದ್ರ ಸರ್ಕಾರದ ಈ ಹೊಸ ಯೋಜನೆ ಒಂದು ಕೋಟಿ ಸೋಲಾರ್ ಹಾಕುವಂಥ ಒಂದು ದೊಡ್ಡ ಯೋಜನೆಯನ್ನು ಈ ದಿನ ನಮ್ಮ shivamoggaದಲ್ಲಿ ಶ್ರೀಮಾನ್ ಶ್ರೀ ಎಸ್ ರುದ್ರೇಗೌಡರು ಉದ್ಘಾಟನೆ ಮಾಡಲಿದ್ದಾರೆ. ಸಹಭಾಗಿತ್ವದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಸಾಲವನ್ನು ಕಮ್ಮಿ ಬರದ ಕಮ್ಮಿ ದರದಲ್ಲಿ ಕೊಡುವಂಥ ಯೋಜನೆಯನ್ನು ಈ ದಿನ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು shivamoggaದಲ್ಲಿ ಇಪ್ಪತ್ತೊಂದು ವರ್ಷಗಳಿಂದ ಸತತವಾಗಿ ಟಾಟಾ ಪವರ್ ಸೋಲಾರ್ನ ವಿತರಕರಾಗಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಸೋಲಾರನ್ನು ಅಳವಡಿಸ್ತಾ ಬಂದಂಥ ಎಸ್ ಎಸ್ ಏಜೆನ್ಸಿ ವತಿಯಿಂದ ನಡೀತಾ ಇರೋ ಈ ಪ್ರೋಗ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ಜನ ಬೆಂಬಲ ಹಾಗೂ ಹೆಚ್ಚಿನ ರೀತಿಯಲ್ಲಿ ಸೋಲಾರನ್ನು ಅಳವಡಿಸಬೇಕಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಯೋಜನೆ ಕೇಂದ್ರ ಸರ್ಕಾರ ಭೂಮಿಯ ತಾಪಮಾನ ತುಂಬ ಹೆಚ್ಚಾಗ್ತಾ ಇದೆ, ಅದನ್ನು ಕಮ್ಮಿ ಮಾಡಲಿಕ್ಕೆ ನಾನ್ ಕನ್ವೆನ್ಷನಲ್ ಎನರ್ಜಿ ಈ ಸೋಲಾರ್ ಅಂತ ಉಪಕರಣಗಳನ್ನು ಉಪಯೋಗಿಸಿ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಕ್ಕೆ ಈ ಒಂದು ಯೋಜನೆ ಮಾಡಿಕೊಂಡಿದೆ. ಈ ಯೋಜನೆಗೆ ಮೂರು ಕಿಲೋವ್ಯಾಟ್ ಸಿಸ್ಟಮ್ಗೆ ಎಪ್ಪತ್ತೆಂಟು ಸಾವಿರ ಸಹಾಯಧನ ಇದೆ ಹಾಗೂ ಸಾಲದ ಸೌಲಭ್ಯ ಎರಡು ಲಕ್ಷ ತನಕ ಏಳು ಪರ್ಸೆಂಟ್ ಬಡ್ಡಿದರಲ್ಲಿ ಸಿಗ್ತಾ ಇದೆ. ಇದೊಂದು ದೊಡ್ಡ ಯೋಜನೆ ಆಗಿದ್ದು shivamoggaದ ಜನತೆ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ಟಾಟಾ ಸಂಸ್ಥೆಯ ಪರವಾಗಿ ಹಾಗೂ ಎಸ್ ಎಸ್ ಸಿ ಪರವಾಗಿ ನಾನು ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಾನು ಸುರೇಶ್ ಶೆಣೈ ಅಂತೇಳಿ ಸತತ ಇಪ್ಪತ್ತೊಂದು ವರ್ಷಗಳಿಂದ ಈ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ನಾವು ಟಾಟಾ ಪವರ್ ಸೋಲಾರ್ನ ಮಾರಾಟ ಹಾಗೂ ಸೇವಾ ಕೇಂದ್ರವನ್ನು ಹೊಂದಿದ್ದು, ಹೆಚ್ಚಿನವನ್ನು ಹೆಚ್ಚಿನ ಸಿಸ್ಟಮ್ಗಳನ್ನು ಇಲ್ಲಿ ಅಳವಡಿಸಿದ ಒಂದು ವ್ಯವಸ್ಥೆಯನ್ನು ಹೊಂದಿದ್ದೇವೆ. ಹಾಗೆಯೇ shivamoggaದಲ್ಲಿ ಒಳ್ಳೆಯ ಸರ್ವಿಸ್ ಕೊಡಲು ಎಸ್ ಎಸ್ ಏಜೆನ್ಸಿ ಒಂದು ಒಳ್ಳೆಯ ಹೆಸರನ್ನು ತಗೊಂಡ್ಕೊಂಡಿದೆ.